Welcome back to my channel. ಸ್ನೇಹಿತರೆ, ಅಕ್ಷಯ ತೃತೀಯ ದಿನ ಬಂತು. ತುಂಬ ವಿಶೇಷವಾಗಿ ನಮಗೆ 10ನೇ ತಾರೀಕು ಬರ್ತಾ ಇದೆ, ಮೇ ಶುಕ್ರವಾರದ ದಿನ. ಆ ದಿನ ಬೆಳ್ಳಿ, ಬಂಗಾರ, ವಜ್ರ ಈ ಬೆಲೆ ಬಾಳುವಂತಹ ವಸ್ತುಗಳನ್ನ ಕೊಂಡ್ಕೊಂಡು ಬಂದರೆ ನಾವು ತುಂಬ ಚೆನ್ನಾಗಿರ್ತೀವಿ ಅಂತ ತುಂಬ ಜನ ಅಂದ್ಕೊಳ್ತಾರೆ. ಆದರೆ ಅದು ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ. ನಾವು ಇವುಗಳನ್ನ ತಗೊಂಡು ಬಂದರೆ ಮಾತ್ರ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ತುಂಬ ಒಳ್ಳೆಯದಾಗುತ್ತೆ, ಆ ಥರ ಏನೂ ಇಲ್ಲ. ತುಂಬ ಜನಕ್ಕೆ ಒಡವೆಗಳು ತಗೊಳ್ಳೋದಕ್ಕಾಗಲ್ಲ. ಆದರೆ ಒಡವೆಗಳು ತಗೊಂಡು ನಾವು ವರ್ಷ ಪೂರ್ತಿ ಚೆನ್ನಾಗಿರ್ತೀವಿ ಅಂತ ಎಷ್ಟು ಮನಸ್ಸು ತುಂಬ ಸಂತೋಷದಿಂದ ತುಂಬಿಕೊಂಡಿರುತ್ತೋ ಅದು ಅಷ್ಟೇ ಸಂತೋಷ ನಿಮಗೂ ಕೂಡ ಇರುತ್ತೆ. ಒಡವೆಗಳೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಈ ನಿಮ್ಮ ಮನೆಯಲ್ಲಿ ಈ ಪರಿಹಾರನ ಮಾಡಿಕೊಂಡ್ರೆ ಸಾಕು. ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಈ ವರ್ಷ ತಗೊಳ್ಳೋಕ್ಕಾಗಲಿಲ್ಲ ಅಂದ್ರೂ ಅಷ್ಟೇ ಸಮೃದ್ಧಿಯಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ದವಸ ಧಾನ್ಯಗಳು, ಮನೆಯಲ್ಲಿ ಈ ಒಡವೆ ವಸ್ತ್ರಗಳು ತುಂಬಿ ತುಳುಕಾಡುವ ಒಂದು ಬದಲಾವಣೆ ಅನ್ನೋದು ಆಗುತ್ತೆ ತಪ್ಪದೆ ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ. ಸಾಕಷ್ಟು ಜನಕ್ಕೆ ಅಕ್ಷಯ ತೃತೀಯಗೆ ನಾವು ಒಡವೆಗಳು ತಗೊಳ್ಳೇಬೇಕು ಅಂತ ತುಂಬ ಜನ ಆಸೆಪಟ್ಟು ಇಟ್ಕೊಂಡಿರ್ತಾರೆ. ಆದರೆ ನೀವು ಈ ಮನೆಯಲ್ಲೇ ಪರಿಹಾರ ಮಾಡ್ಕೊಂಡು ನೋಡಿ. ಅಕ್ಕಿ ಡಬ್ಬ ಪ್ರತಿಯೊಬ್ಬರ ಮನೆಯಲ್ಲೂ ಅಕ್ಕಿ ಇಟ್ಟೇ ಇರ್ತೀವಿ, ಅಥವಾ ಹೆಸರು ಕಾಳು, ಇವು ಎರಡರಲ್ಲಿ ತುಂಬ ಜನ ಹೆಸರು ಕಾಳನ್ನ ಬಳಸೋದಕ್ಕೆ ಹೋಗೋದಿಲ್ಲ. ಅಕ್ಕಿ ಆದರೆ ಎಲ್ಲರೂ ಬಳಸ್ತಾರೆ. ಅದಕ್ಕೋಸ್ಕರ ನಾನು ಈ ಅಕ್ಕಿ ಡಬ್ಬದಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೊದಲೆಲ್ಲ ಅಕ್ಷಯ ಪಾತ್ರೆ ಅಂದ್ರೇ ಸ್ನೇಹಿತರೆ ಅನ್ನ, ಈ ಅಕ್ಕಿ ಅಂತ ಏನು ಹೇಳ್ತೀವಿ, ಅಕ್ಕಿಯನ್ನು ದಾನ ಮಾಡ್ತಾಯಿದ್ರು. ಅಕ್ಕಿಯಲ್ಲಿ ಸಾಕಷ್ಟು ವಿಧವಾದ ಒಂದು ಪದಾರ್ಥಗಳನ್ನ ಮಾಡಿ ನೈವೇದ್ಯ ಇಟ್ಟು ಪ್ರಸಾದದ ರೂಪದಲ್ಲಿ ಕೊಡ್ತಾಯಿದ್ರು. ಹೀಗೆ ಅಕ್ಕಿಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಮನೆಯಲ್ಲಿ ತುಂಬ ಈ ಹಣಕಾಸು ಏನೇ ಇದ್ರೂ ಸಮಸ್ಯೆಗಳು ಅಂತ ಹೇಳ್ತಾ ಇದ್ದೀನಿ, ಆ ಸಮಸ್ಯೆಗಳೆಲ್ಲ ತೀರೋಗುತ್ತೆ. ಅಕ್ಷಯ ತೃತೀಯ ದಿನ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ ಸ್ನೇಹಿತರೆ. ನೀವು ಈ ಹೆಸರುಕಾಳು ಅಥವಾ ಅಕ್ಕಿ ಡಬ್ಬ ಇವೆರಡರಲ್ಲಿ ಯಾವುದ್ರಲ್ಲಾದ್ರೂ ಮಾಡ್ಕೊಳ್ಬಹುದು. ಅಕ್ಕಿ ಡಬ್ಬ ನಾವು ಯಾವಾಗಲೂ ಅಷ್ಟೇ ಖಾಲಿ ಆಗದೇ ಇರುವ ರೀತಿಯಲ್ಲೇ ಇಟ್ಕೊಂಡಿರಬೇಕಾಗುತ್ತೆ. ಎಲ್ಲರೂ ಅಕ್ಷಯ ತೃತೀಯ ದಿನ ದಾನ ಕೂಡ ಮಾಡ್ತಾರೆ ಸ್ನೇಹಿತರೆ. ನಾವು ಏನಾದರೂ ದಾನ ಮಾಡೋದ್ರಿಂದ ಕೂಡ ತುಂಬ ಒಳ್ಳೆಯದಾಗುತ್ತೆ. ಪಾರು ಅಂತಂದ್ಬಿಟ್ಟು, ಅಕ್ಕ ಯಾವಾಗಲೂ ನಾನು ವಾರಾಹಿ ತಾಯಿನ ನಂಬಿಕೆ ಇಟ್ಟು ವಜ್ರಘೋಷ ಮಂತ್ರ ಪಠಣೆ ಮಾಡುತ್ತಾ ಬಂದೆ, ನನಗೆ ಕೆಲಸ ಸಿಕ್ಕಿದೆ, ನಿಮಗೂ ತುಂಬ thanks ಅಕ್ಕ ಅಂತ ಹೇಳ್ತಾ ಇದ್ದಾರೆ ಪಾರು ಅಂತಂದ್ಬಿಟ್ಟು. ಅವರು ಕೆಲಸಕ್ಕೆ ತುಂಬ ಕಷ್ಟಪಡ್ತಾಯಿದ್ರು, ನಮಗೆ ಒಂದು ಒಳ್ಳೆ ಕೆಲಸ ಸಿಗಬೇಕು ಅಂತಂದ್ಬಿಟ್ಟು. ಅವ್ರಿಗೆ ಈಗ ಕೆಲಸ ಸಿಕ್ಕಿದೆ, ತುಂಬ ಖುಷಿಯಾಗುತ್ತೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಈ ರೀತಿಯಲ್ಲೇ ಒಳ್ಳೆಯದಾಗಲಿ ಅಂತ. ನೋಡಿ ಸ್ನೇಹಿತರೆ, ಬಿರಿಯಾನಿ ಎಲೆ ಅನ್ನೋದು ನಾವು ಸಾಧಾರಣವಾಗಿ ಅಡುಗೆಗೆ ಬಳಸ್ತೀವಿ, ಮಸಾಲೆಗಳಲ್ಲಿ ಸ್ಪೈಸಸ್ಗೆ ಬಳಸ್ತೀವಿ. ಅದನ್ನು ಬಿಟ್ಟರೆ ಈ ಪರಿಹಾರಗಳನ್ನ ಯಾವ ರೀತಿ ಮಾಡಿಕೊಂಡ್ರೆ ಅದು ಅಷ್ಟು ಶಕ್ತಿದಾಯಕವಾಗಿರುತ್ತೆ ಅನ್ನೋದು ಕಡಿಮೆ ಜನಕ್ಕೆ ಗೊತ್ತಿರುತ್ತೆ. ನೀವು ಚೆನ್ನಾಗಿರುವಂಥ ಒಂದೇ ಒಂದು ಬಿರಿಯಾನಿ ಎಲೆನ ತಗೊಳ್ಳಿ ಸ್ನೇಹಿತರೆ. ಆ ದಿನ ಅದರಲ್ಲಿ ಕೆಂಪು ಕಲ್ಲರಲ್ಲಿ ನೀವು ಸ್ಕೆಚ್ ಆದರೂ ತಗೊಳ್ಳಿ, ಪೆನ್ ತಗೊಂಡ್ರೆ ಎಲೆ ಅರ್ಧೋಗುತ್ತೆ, ಅದಕ್ಕೋಸ್ಕರ ಸ್ಕೆಚ್ ತಗೊಂಡು ಈ ಡಿಸ್ಪ್ಲೇ ಆಗ್ತಾ ಇರುವ ಮಂತ್ರನ ಅದ್ರ ಮೇಲೆ ಬರೀರಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಲಕ್ಷ್ಮೀ ಕುಬೇರಾಯ ನಮಃ. ನಮಗೆ ಲಕ್ಷ್ಮೀ ಕುಬೇರರ ಆಶೀರ್ವಾದ ಒಂದಿದ್ದರೆ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಈ ದುಡ್ಡಿಗೆ ಕೊರತೆ ಇರಲ್ಲ, ಒಡವೆಗಳು ಹಾಗೆ ಮನೆಯಲ್ಲಿ ಸಮೃದ್ಧಿ ತುಂಬಿರುತ್ತೆ. ಯಾವ ಕಷ್ಟ ಬಂದ್ರೂ ಅದನ್ನು ಧೈರ್ಯವಾಗಿ ನಾವು ಎದುರಿಸುವಷ್ಟು ಶಕ್ತಿ ನಮಗೆ ಆ ತಾಯಿ ಕೊಡ್ತಾಳೆ. ಅದಕ್ಕೋಸ್ಕರ ತಪ್ಪದೆ ಈ ಎಲೆಯ ಮೇಲೆ ನೀವು ಇದನ್ನು ಬರೆದುಬಿಟ್ಟು ಅಕ್ಕಿ ಡಬ್ಬದ ಕೆಳಗೆ ಇಟ್ಬಿಡಿ. ಅಂದರೆ ಅಕ್ಕಿ ಡಬ್ಬದಲ್ಲೇ ತಳದಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಅಕ್ಕಿನ ಇಡಿ ಸ್ನೇಹಿತರೆ. ತುಂಬ ಜನ ಒಂದು ಚಿಕ್ಕ ಬಾಕ್ಸಲ್ಲಿ ಇಟ್ಕೊಳ್ತಾರೆ, ಒಂದು ಕಂಟೈನರಲ್ಲಿ ಇಟ್ಕೊಳ್ತಾರೆ, ಅಥವಾ ಒಂದು 25 kg ತಂದು ಇಟ್ಕೊಳ್ತಾರೆ, ಅಥವಾ ಗೋಣಿ ಚೀಲದಲ್ಲಿ ಹಾಗೇನೂ ಕೂಡ ಇಟ್ಕೊಳ್ತಾರೆ. ನೀವು ಯಾವ ರೀತಿನಾದರೂ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಕೆಳಗಡೆ ನೀವು ಆ ಎಲೆನ ಆ ಹೊತ್ತು ಆ ಮಂತ್ರನ ಬರೆದುಬಿಟ್ಟು ಸ್ನೇಹಿತರೆ ಇಡಿ. ಈ ಅಕ್ಕಿ ಡಬ್ಬದಲ್ಲಿ ಇಟ್ಬಿಟ್ಟು ನೀವು ಆ ಒಂದು ಬದಲಾವಣೆ ನೋಡಿ. ಮತ್ತೆ ಅದನ್ನೇನು ನಾವು ಚೇಂಜ್ ಮಾಡಬೇಕು ಅಂತ ಏನೂ ಇಲ್ಲ, ತುಂಬ ದಿನದವರೆಗೂ ಹಾಗೇ ಇರಬಹುದು. ಯಾಕಂದರೆ ಡಬ್ಬನ ಖಾಲಿ ಮಾಡದೇ ಇರುವ ರೀತಿಯಲ್ಲೇ ನೋಡ್ಕೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ಇರುವಾಗಲೇ ನಾವು ಅದರಲ್ಲೇ ಅಕ್ಕಿನ ಹಾಕ್ತಾ ಬರಬೇಕು. ಇನ್ನಷ್ಟು ನಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ದವಸ ಧಾನ್ಯಗಳಿಗೆ ಕಡಿಮೆ ಆಗೋದಿಲ್ಲ ಸ್ನೇಹಿತರೆ. ಈ ಪರಿಹಾರನ ನೀವು ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆ ನೀವು ಕಣ್ಣಾರ ನೋಡಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.